ಸ್ವಾಮಿಗಳು ಇಡೀ ನಮ್ಮ ಕರ್ನಾಟಕದಲ್ಲಿ ಸಾವಿರಾರು ಮನೆಗಳಲ್ಲಿ ಅವ್ರ ಫೋಟೋಗಳಿವೆ. ಯಾವುದೇ ಒಂದು ಇನ್ವಿಟೇಷನ್, ಶುಭ ಸಮಾರಂಭಗಳಿಗೆ, ಗೃಹ ಪ್ರವೇಶಗಳಿಗೆ, ಮದುವೆಗೆ, ಸೊ ಶ್ರೀ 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 ಶಿವ ಕುಮಾರ ಸ್ವಾಮಿಗಳ ಆಶೀರ್ವಾದದೊಂದಿಗೆ ಅಂತ ಇನ್ವಿಟೇಷನ್ ಅಲ್ಲಿ ಹಾಕ್ಸ್ತಾರೆ. ಅವ್ರೇನು ಅವ್ರ ತಂದೆನ, ಅವ್ರ ತಾತನ, ಅಜ್ಜಿನ ಅಥವಾ ಮನೆ ದೇವರ ಇನ್ನೇನು ಅಲ್ಲ, ಹಾಕ್ಸ್ತಾರೆ. ಸೊ ತ್ರಿವಿಧ ದಾಸೋಹ, ಅನ್ನ, ಅಕ್ಷರ, ಮನೆ. ಸೊ ಕೋಟ್ಯಾಂತರ ಜನ ಮಕ್ಕಳುಗಳು ಕೊಟ್ಟವ್ರೆ. ಈಗ ಅವ್ರ ಫ್ಯಾಮಿಲಿ ಇರ್ಲಿಲ್ವಾ? ಈ ಕಡೆ ತಿರ್ಕೊ, ಅಲ್ಲೆಲ್ಲ ಹೋಗ್ಬೇಡ. ಅವ್ರ ಫ್ಯಾಮಿಲಿ ಇರ್ಲಿಲ್ವಾ? ಅಪ್ಪ, ಅಮ್ಮ, ಅಣ್ಣ, ತಂಗಿ, ಮನೆ, ಮಠ ಎಲ್ಲ ಬಿಟ್ಟು ಸನ್ಯಾಸತ್ವ ತಕೊಂಡು ಸಿದ್ಧಗಂಗಾ ಮಠದಲ್ಲಿ ಏನೂ ಇಲ್ಲದಿರುವಂತಹ ಖಾಲಿ ಮಠಕ್ಕೆ ಬಂದು ಸೇರ್ಕೊಂಡು ಸೊ ಲಕ್ಷಾಂತರ ಮಕ್ಕಳುಗಳಿಗೆ ವಿದ್ಯಾದಾನ, ಅನ್ನದಾನ, ಸೆಂಟರ್ ಇದು ಮೂರನ್ನು ಕೊಟ್ಟು ಸೊ ಒಂದು ಆ ಮಟ್ಟಕ್ಕೆ ಲಕ್ಷಾಂತರ ಜನ ಅವ್ರನ್ನ ರೋಡ್ಗಳಲ್ಲಿ ಅವ್ರದ್ದು ಸ್ಟ್ಯಾಚುಗಳು ಇಟ್ಕೊಂಡು ಅವ್ರ ಬರ್ತಡೇಗಳು ಮಾಡ್ತಾರೆ, ಅವ್ರ ಪೂಜೆಗಳು ಮಾಡ್ತಾರೆ, ಅವ್ರ ದೇವಸ್ಥಾನ ಇಟ್ಕೊಂಡವ್ರೆ, ಅವ್ರು ರೆಸ್ಪೆಕ್ಟ್ ಮಾಡ್ತಾರೆ. ಅಂದ್ರೆ ಅದ್ರ ಹಿಂದೆ ಏನು, ಅವ್ರೇನಾದ್ರೂ ಅವರ ಸ್ವಾರ್ಥಕ್ಕಾಗಿ ಇವಾಗ ಅಷ್ಟೆಲ್ಲ ಅಲ್ಲಿ ಹೋಗಿ ಸಿದ್ಧಗಂಗಾಗ ಹೋಗಿ ನೋಡು, ಖ್ಯಾತಸಂದ್ರದಿಂದ ಸಿದ್ಧಗಂಗಾದ ಅಷ್ಟು ಏರಿಯಾ ನೋಡ್ಕೊಂಡು ಅಲ್ಲಿ ಮಿಲಿಯನ್ ಟ್ರಿಲಿಯನ್ ಪ್ರಾಪರ್ಟಿ ಮಾಡಿಟ್ಟಿದ್ದಾರೆ ಅಂದ್ರೆ ಅವ್ರಿಗೋಸ್ಕರ ಮಾಡಿಟ್ಟಿದ್ದಾರ? ಅವ್ರಿಗೋಸ್ಕರ ಮಾಡಿ ಇಟ್ಕೊಂಡಿದಾರ? ಈಗ ಅವ್ರು 111 ವರ್ಷ ಸತ್ತಲ್ಲ, ಜೊತೆ ಏನಾದ್ರು ತಗೊಂಡು ಹೋದ್ರ? ಇಲ್ಲ ತಾನೆ. ನಿಸ್ವಾರ್ಥ ಸೇವೆ, ಸ್ವಾರ್ಥವನ್ನ ಬಿಟ್ಟು ನಿಸ್ವಾರ್ಥಕ್ಕೆ ಜನರಿಗೋಸ್ಕರ ಬಿಟ್ಟು ಹೋಗಿರೋದಕ್ಕೆ ಅವ್ರು ಏನ್ ಕಲ್ತರೋ ಅವ್ರ ದಾರಿನಲ್ಲಿ ಸಾವಿರಾರು ಜನಕ್ಕೆ ಅಕ್ಷರದಾನ, ವಿದ್ಯಾದಾನ, ಅನ್ನದಾನ, ಸೊ ನನ್ನ ರೀತಿನಲ್ಲೇ ನೀವು ಬದುಕಿ ಅಂತೇಳಿ ನಿಸ್ವಾರ್ಥ ಸೇವೆಯಿಂದ ಅವ್ರ ಸಾಧನೆ, ಅದನ್ನ ಸಾಧನೆ ಅಂತ ಹೇಳ್ತಾರೆ. ಅವ್ರಿಗೋಸ್ಕರ ಅವ್ರು ಏನೋ ಮಾಡ್ಕೊಂಡಿಲ್ಲ. ನಮ್ಮ ಪೊಲಿಟಿಷಿಯನ್ ತರ ಅಥವಾ ನಮ್ಮ ಸರ್ಕಾರಿ ನೌಕರರುಗಳ ತರ ಅಥವಾ ಬೇರೆ ಜನಗಳು, ನಾರ್ಮಲ್ ಪೀಪಲ್ಸ್ ಎಲ್ಲ ಏನು ಬಿಸಿನೆಸ್ ಮ್ಯಾನ್ಗಳು ಅಥವಾ ನಾರ್ಮಲ್ ಪೀಪಲ್ ಯಾರು ತಮಗೆ, ತಮ್ಮ ಮಕ್ಕಳಿಗೆ, ತಮ್ಮ ವಂಶಕ್ಕೆ ಅಂತೇಳಿ ಕೋಟಿಗಟ್ಟಲೆ ಮಾಡಿ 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 ಇಟ್ಕೊಂಡಿದ್ರು ತಲೆ ಮಾರ್ಗ ಅಷ್ಟನ್ನ ಶಿವಕುಮಾರ ಸ್ವಾಮಿಗಳು ಅವ್ರ ಹೆಂಡತಿಗೋ, ಮಕ್ಕಳಿಗೋ, ಅಣ್ಣನಿಗೋ, ತಂಗಿಗೋ, ಅಪ್ಪನಿಗೋ, ಅಮ್ಮನಿಗೋ ಮಾಡಿ ಇಟ್ಬಿಟ್ಟು ಹೋಗಿದಾರ? ಅವ್ರಿಗೇನಾದ್ರೂ ಮಾಡ್ಕೊಂಡಿದಾರ? ಅವ್ರು ಎಷ್ಟು ದಿವಸ ಅಲ್ಲಿ ಅವ್ರು ಶ್ರಮ ವಹಿಸಿದ್ರು, ಯಾರು ಮಾಡಿದ್ರು? ಇಲ್ಲಿ ಜನ್ಮ ಅವ್ರು ಬಂದಿದ್ದಕ್ಕೆ ಸಾರ್ಥಕ ಆಯ್ತಲ್ವಾ? ಪ್ರತಿ ಒಬ್ಬ ಮನುಷ್ಯನ ಕೆಲಸ ಅದನ್ನೇ, ಅವನಿಗಾಗಿ ಅವನೇನು ಮಾಡ್ಕೋಬಾರ್ದು. ಅವ್ರು ಸಾತ್ವಿಕ ಆಹಾರ, ಅವ್ರು ಏನ್ ಬೇಕಾದ್ರೂ ತಿನ್ಬೋದಿತ್ತಲ್ವಾ? ಪಿಜ್ಜಾ ತಿನ್ಬೋದಿತ್ತು, ಬರ್ಗರ್ ತಿನ್ಬೋದಿತ್ತು, ಗೋಬಿ ತಿನ್ಬೋದಿತ್ತು, ಚಿಕನ್ ತಿನ್ಬೋದಿತ್ತು, ಮಟನ್ ತಿನ್ಬೋದಿತ್ತು, ಹಂದಿ, ಹಸು, ಕರಿ, ನಾಯಿ, ನರಿ, ಕೋಳಿ, ಕತ್ತೆ ಎಲ್ಲ ತಿನ್ಬೋದಿತ್ತು. ದಿನಕ್ಕೆ 50 ಜನ ಹುಡುಗರು ಕರೆಸ್ಕೋಬೋದಿತ್ತು, ಆಯ್ತಾ? ಭೋಗ, ಸೊ ಯೋಗ, ಹಾಡು, ಮೂಡು ಏನೇನ್ ತಿನ್ಬಾರ್ದು ಅದೆಲ್ಲ ತಿಂದು ದಿನಕ್ಕೊಂದೊಂದು ದೇಶ ಸುತ್ತಕೊಂಡು, ಆಯ್ತಾ? ಸೊ ಅವರೊಂದು ಹೆಲಿಕಾಪ್ಟರ್ ತಗೊಂಡು ಓಡಾಡ್ಬೋದಿತ್ತು.
ಬರೀ ಡ್ರೈ ಫ್ರೂಟ್ಸು, ಹಣ್ಣುಗಳು ಅದರ ಮೇಲೆ ಕುಂತ್ಕೊಂಡು, ಹಾಲೇ ಕುಡ್ಕೊಂಡು ದುಡ್ಡಿನ ಮೇಲೆ ಮಲ್ಕೋಬೋದಿತ್ತು. ಹೌದಲ್ಲ? ಕರೆಕ್ಟ್ ಅಲ್ವಾ? ಈಗ ಅಲ್ಲಿ 30-40 ಸಾವಿರ ಜನಕ್ಕೆ ಹುಡುಗರುಗಳಿಗೆ ಅಲ್ಲಿ ಗ್ರೋಸರಿ ಬರ್ತದೆ, ಅಷ್ಟು ದಾನಿಗಳಿದ್ದಾರೆ, ಅಷ್ಟು ಕೊಡೋರು ಜನ ಇದ್ದಾರೆ ಅಂದ್ರೆ ಅದ್ರಲ್ಲಿ ಇವ್ರು ಏನ್ ಬೇಕಾದ್ರೂ ಭೋಗ ಮಾಡ್ಬೋದಿತ್ತಲ್ವಾ? ಅವ್ರು ಊಟ ಮಾಡ್ತಿದ್ದೆ ಎಷ್ಟು ಟೈಮು, ಅವ್ರು ಪೂಜೆ ಮಾಡ್ತಾ ಇದ್ದ ಎಷ್ಟೊತ್ತು? ಹೋಗಲ್ಲಿ ಮಠದಲ್ಲಿ ಒಂದು ಡಾಕ್ಯುಮೆಂಟರಿ ಮಾಡು. ಅವ್ರು ಬೆಳಗ್ಗೆ ಎಷ್ಟೊತ್ತು ಕೇಳ್ತಾ ಇದ್ರು, ರಾತ್ರಿ ಎಷ್ಟೊತ್ತು ಮಲ್ಕೋತಾ ಇದ್ರು, ಅವ್ರು ಯೋಗ ಎಷ್ಟೊತ್ತು ಮಾಡ್ತಾ ಇದ್ರು, ಪೂಜೆ ಎಷ್ಟೊತ್ತು ತನಕ ಮಾಡ್ತಾ ಇದ್ರು, ಬೇರೆಯವ್ರ ಮನೆ ಪೂಜೆಗಳಿಗೆ ಪಾತ್ ಪೂಜೆಗೆ ಎಷ್ಟೊತ್ತು ಹೋಗ್ತಾ ಇದ್ರು. ಸೊ ಅಷ್ಟೆಲ್ಲ ಯಾತಕ್ ಮಾಡಿದ್ರು ಅವರು? ಏನಾದ್ರು ಹೋಗ ತಗೊಂಡು ಹೋದ್ರ ಅಥವಾ ಅವ್ರ ಫ್ಯಾಮಿಲಿಗೆ ಅಂತ ಮಾಡ್ಬಿಟ್ಟು ಹೋದ್ರ? ಸೊ ನಿಸ್ವಾರ್ಥ ಸೇವೆ ಮಾಡಿದ್ರು. ಇಲ್ಲಿ ಭೂಮಿಗೆ ಬಂದಿದ್ದಕ್ಕೆ, ಅವ್ರ ಜನ್ಮ ಅವ್ರ ತಾಯಿ ಕೊಟ್ಟಿದ್ದಕ್ಕೆ ಏನ್ ಮಾಡ್ಬೇಕು ಅದನ್ನ ಮಾಡಿರೋದಕ್ಕೆ ಅವ್ರನ್ನ ನಡೆದಾಡುವ ದೇವರು ಅಂದ್ರು. ನನ್ನ ನಿನ್ನ ಅಂತಾರ, ಅಥವಾ ACPನೋ DCPನೋ ಅಥವಾ ಹಿಂದೆ ಯಾರು ಇಲ್ಲಿ ನಮ್ಮ ಕರ್ನಾಟಕದ ಮಿನಿಸ್ಟರ್ಗಳಾಗವ್ರೆ, CMಗಳು ಅವ್ರನ್ನೋ ಮಿನಿಸ್ಟರ್ಗಳನ್ನೋ ಅಥವಾ ಪ್ರೈಮ್ ಮಿನಿಸ್ಟರ್ಗಳನ್ನೋ ಯಾರಾದ್ರೂ ದೇವರು ಅಂತಾರ? ಯಾಕೆ? ಸ್ವಾರ್ಥ. ಇಡೀ ಸೊಸೈಟಿನ ಹಾಳು ಮಾಡ್ತಿರ್ತಾರೆ, ಇಡೀ ದೇಶವನ್ನ ಹಾಳು ಮಾಡ್ತಿರ್ತಾರೆ, ಎಲ್ಲರಿಗೂ ಮಿಸ್ಗೈಡ್ ಮಾಡ್ತಿರ್ತಾರೆ, ಎಲ್ಲರಿಗೂ ತೊಂದರೆ ಕೊಡ್ತಿರ್ತಾರೆ. ಕಾನೂನಿನ ಹೆಸರುಗಳಲ್ಲಿ ಇಡೀ ದೇಶವನ್ನೇ ಸುಲಿಗೆ ಮಾಡ್ತಿದ್ದಾರೆ, ಪ್ರತಿಯೊಬ್ಬರಿಗೂ ತೊಂದರೆ ಕೊಡ್ತಿದ್ದಾರೆ. ಕಾನೂನುಗಳು ಅಂತ ಇಟ್ಕೊಂಡು ಬೇಡದ ಕಾನೂನುಗಳು ಮಾಡ್ಕೊಂಡು ಮಾಡ್ತಿದ್ದಾರೆ. ತಮಗೋಸ್ಕರ, ತಮ್ಮ ಮನೆ ಮಕ್ಕಳಿಗೋಸ್ಕರ ಬೇಕಾದಷ್ಟು ಅನ್ಯಾಯ, ಮೋಸ ಆದಾಗ ವಂಚನೆ ಮಾಡ್ತಿದ್ದಾರೆ. ಇದು ಸಾಧನೆ ಅಲ್ಲ. ನಾನು ಹೇಳಿದಿಲ್ವಾ, ನೀನೊಬ್ರು ಅಡ್ವೊಕೇಟ್ ಮಾಡಿದ್ರೆ ಅದು ಸಾಧನೆ ಅಲ್ಲ. ನೀನೊಬ್ರು ಲಾಯರು ಅಥವಾ ನೀನೊಬ್ರು IAS, IPS, KAS ಅಥವಾ ಪೊಲೀಸು ಅಥವಾ ಇಂಜಿನಿಯರು ಅಥವಾ ಇನ್ನೇನೋ ಆದ್ರೆ ಅದು ಸಾಧನೆ ಅಲ್ಲ. ನೀನ್ ಸ್ವಾರ್ಥಕ್ಕೋಸ್ಕರ ಆಗ್ತಾ ಇದ್ದೀ, ನೀನೇನೋ ನಿಸ್ವಾರ್ಥ ಸೇವೆಯಿಂದ ಈ ಸೊಸೈಟಿಗೆ ಏನೋ ಮಾಡ್ತಿಲ್ಲ. ಸೊ ಈ ತರ ಶಿವಕುಮಾರ ಸ್ವಾಮಿಗಳು ಹೇಗೆ ಎಲ್ಲವನ್ನ ಅವ್ರಿಗಲ್ಲದೆ ಮಾಡಿಟ್ಟು ದೇಹತ್ಯಾಗ ಮಾಡಿದ್ರು, ಅವ್ರಿಗೆ ಮುಕ್ತಿ ಸಿಗ್ತದೆ, ಸ್ವರ್ಗ ಪ್ರಾಪ್ತಿ ಆಗ್ತದೆ, ಮತ್ತೆ ಪುನರ್ಜನ್ಮಗಳು ಬರೋದಿಲ್ಲ ಅವ್ರಿಗೆ. ಇಂಥವರು ಸಾಲಿನಲ್ಲಿ ಯೋಗಿಗಳು, ಧ್ಯಾನಿಗಳು, ತಪಸ್ವಿಗಳು, ಋಷಿಗಳು, ಮಹರ್ಷಿಗಳು, ಸೊ ದೇವರ್ಷಿಗಳು, ಇಂಥವರ ಸಾಲಲ್ಲಿ ಅವ್ರು ನಿಂತ್ಕೋತಾರೆ, ದೇವರ ಸಾಲಲ್ಲಿ ನಿಂತ್ಕೋತಾರೆ. ಇದನ್ನ ಸಾಧನೆ ಅಂತ ಹೇಳೋದು. ಅರ್ಥ ಆಯ್ತಾ?